ರಮೇಶ್ ಮನೆಗೆ ಬಂದ ಕಿಶೋರ್ ಮಾಧವರು ಕಾಲಿಂಗ್ ಬೆಲ್ ಒತ್ತುತ್ತಾರೆ. ಮನೆಯೊಳಗೆ ಸೋಫಾದಲ್ಲಿ ಕೂತ್ಕೊಂಡು ಟಿವಿ ನೋಡುತ್ತಾ ಇರುವ ಶಾರದಾ ಕಾಲಿಂಗ್ ಬೆಲ್ ಕೇಳಿ ಮಕ್ಕಳಿಗೆ ಲಂಚ್ ಬಾಕ್ಸ್ ಕೊಡೋದಕ್ಕೆ ಹೋದ ಸೊಸೆ Anamika ಈಗ್ಲೇ ಬರಲ್ವೇ, ಮತ್ತೆ ಬಂದಿದ್ಯಾರಪ್ಪ ಎಂದು ಅಂದುಕೊಳ್ಳುತ್ತಾ ಇರುವಾಗಲೇ ಕಿಶೋರ್ ಮತ್ತೊಂದು ಸಲ ಕಾಲಿಂಗ್ ಬೆಲ್ ಒತ್ತುತ್ತಾನೆ. ಬಂದಿದ್ಯಾರೋ ಈಗ ಅರ್ಥವಾಯ್ತು, ಈ ಸೇಲ್ಸ್ ಮಾಡೋರಿಗೆ ಒಂದು ಟೈಮ್ ಇರಲ್ಲ, ಏನೂ ಇರಲ್ಲ, ಯಾವಾಗ ನೋಡಿದ್ರೆ ಆಗ ಬರ್ತಾ ಇರ್ತಾರೆ. ಯಾವ ಮನೆ ಕಾಣಿಸಿದ್ರೆ ಆ ಮನೆ ಕಾಲಿಂಗ್ ಬೆಲ್ ಹೊಡಿತಾ ಇರ್ತಾರೆ. ನನ್ ಕೈಯಲ್ಲಿ ಅವರಿಗೆ ಮಾಮೂಲಿಯಾಗಿರೋಲ್ಲ ಎಂದು ಅಂದುಕೊಳ್ಳುತ್ತಾ ಬಾಗಿಲ ಹತ್ತಿರ ಬಂದು ತೆಗೆದು ನೋಡುತ್ತಾಳೆ. ಶಾರದಳಿಗೆ ಎದುರಿಗೆ ನಗುತ್ತಾ ಕಿಶೋರ್ ಮಾಧವರು ಕಾಣಿಸುತ್ತಾರೆ. ಅವರು ಶಾರದಳನ್ನು ನೋಡಿ, ನಮಸ್ತೆ ಮೇಡಮ್, ನಾನು ನಿಮಗೆ 100 ನಮಸ್ಕಾರ ಮಾಡ್ತೀನಿ. ನೀವು ಉಪ್ಪಿನಕಾಯಿ ಕಂಪನಿಯಿಂದ ಬಂದ್ರೆ ನಮ್ಗೆ ಯಾವ ಉಪ್ಪಿನಕಾಯಿನೂ ಬೇಡ. ಅದಲ್ಲ ಮೇಡಮ್, ನನ್ನನ್ನ ಪೂರ್ತಿಯಾಗಿ ಹೇಳೋದಕ್ಕೆ ಬಿಡ್ರಿ. ನೀವು ಫ್ಲಾಟ್ ಮಾರೋದಕ್ಕೆ ಬಂದ್ರೆ ನನಗೆ ಯಾವ ಫ್ಲಾಟ್ ತಗೊಳ್ಳುವ ಉದ್ದೇಶನೂ ಇಲ್ಲ. ಮೇಡಮ್, ನಾವ್ ಹೇಳೋದೊಂದ್ಸಲ ಕೇಳಿ, ಆಮೇಲೆ ನೀವು ಹೇಳ್ಬೇಕಂದಿದ್ದು ಹೇಳಿ. ನೀವ್ಯಾರೋ ನನಗೂ ಗೊತ್ತು ಸ್ವಾಮಿ, ಬಂದವರ ಮುಖಾನ ನೋಡಿ ಬಂದಿದ್ಯಾರೋ ಏನಕ್ಕೆ ಬಂದಿದ್ದಾರೋ ಈಸಿಯಾಗಿ ಹೇಳಬಲ್ಲೆ. ಅಂದ್ರೆ ನಮ್ಮ ಪರಿಚಯನ ನಾವು ಮಾಡಿಸಿಕೊಳ್ಳಬೇಕಾದ ಅಗತ್ಯವಿಲ್ಲ ಅನ್ಸುತ್ತೆ. ಹೌದು ಸ್ವಾಮಿ, ನಿಮ್ಮ ಮುಖಾನ ನೋಡ್ತಾ ಇದ್ರೆ ಮನೆ ಮನೆಗೆ ಹೋಗಿ ಹಪ್ಪಳ ಮಾರಾಟ ಮಾಡುವ ಹಾಗೆ ಕಾಣಿಸ್ತಾ ಇದ್ದೀರಾ. ನಮಗೆ ಎಂತಹ ಹಪ್ಪಳನೂ ಬೇಡ ಎಂದು ಹೇಳುತ್ತಲೇ ಕಿಶೋರ್ ಮಾಧವರಿಬ್ಬರು ಆಶ್ಚರ್ಯದಿಂದ ಒಬ್ಬರ ಮುಖವನ್ನು ಒಬ್ಬರು ಅದೊಂಥರ ನೋಡ್ಕೊಂತಾ ಇರ್ತಾರೆ. ಇನ್ನು ಮತ್ತೊಂದು ಕಡೆ Anamika ಲಂಚ್ ಬಾಕ್ಸ್ ಇರುವ ಬುಟ್ಟಿಯನ್ನು ಹಿಡಿದುಕೊಂಡು ಆ ಸ್ಕೂಲ್ ಆವರಣದಲ್ಲಿರುವ ಒಂದು ಮರದ ಕೆಳಗೆ ಕೂತ್ಕೊಂಡಿರ್ತಾಳೆ. ಇಷ್ಟರಲ್ಲಿ ಸ್ಕೂಲ್ನಲ್ಲಿ ಲಂಚ್ ಬೆಲ್ ಹೊಡೆಯುತ್ತದೆ. Anamika ತನ್ನ ಮಕ್ಕಳಿಗಾಗಿ ಆತುರತೆಯಿಂದ ನೋಡ್ತಾ ಇರ್ತಾಳೆ. ಅಷ್ಟರಲ್ಲಿಯೇ ಹರೀಶ್ ಭವ್ಯರು ಸಂತೋಷದಿಂದ ನಗುತ್ತಾ ಅನಾಮಿಕಳ ಹತ್ತಿರಕ್ಕೆ ಬರ್ತಾರೆ. ಮಮ್ಮಿ, ಲಂಚಲ್ಲಿ ಏನ್ ಅಡಿಗೆ ತಗೊಂಡ್ಬಂದಿದ್ಯಾ ಅಂತ ನಾನ್ ಹೇಳ? ನಾನ್ ಹೇಳ್ತೀನಿ ಮಮ್ಮಿ. ಇಲ್ಲ ಇಲ್ಲ ಮಮ್ಮಿ, ನಾನ್ ಹೇಳ್ತೀನಿ. ದಿನವೂ ತಂಗಿನೇ ಹೇಳ್ತಾಳೆ ಅಲ್ವಾ, ಈ ದಿನ ನಾನ್ ಹೇಳ್ತೀನಿ ಮಮ್ಮಿ. ತಂಗಿ ಚಿಕ್ಕವಳಲ್ಲ ಮಗನೇ, ತಂಗಿಗೆ ಮೊದಲು ಅವಕಾಶ ಕೊಡ್ಬೇಕು, ಆಮೇಲೆ ನೀನ್ ಹೇಳ್ಬೇಕು. ಸೊ ಈ ಮನೆಯ ಎಲ್ಲದಕ್ಕೂ ನಾನೇ ಬಾಸ್ ಅಂತ ನಿನಗೆ ಈಗ್ಲಾದ್ರೂ ಅರ್ಥವಾಯ್ತಾ ಅಣ್ಣಯ್ಯ? ಸಾಕು ಬಿಡೆ ಪೋಸು, ಮೊದಲು ಹೇಳು ಮಮ್ಮಿ ಏನ್ ಅಡಿಗೆ ತಗೊಂಡ್ಬಂದಿದ್ದಾಳೆ? ನೀವ್ ಹೀಗೆ ಹೊಡೆದಾಡ್ಕೊಂತಾ ಇದ್ರೆ ಲಂಚ್ ಟೈಮ್ ಆಗಿ ಹೋಗುತ್ತೆ, ಬೆಲ್ ಕೂಡ ಹೊಡಿತಾರೆ, ತಿನ್ನದಲ್ಲೇ ಮತ್ತೆ ಕ್ಲಾಸ್ಗೆ ಹೊರಟು ಹೋಗ್ತೀರಾ. 4 ಗಂಟೆಗೆ ಮನೆಗ್ ಬಂದು ಹಸುವೆ ಅಂತ ಅಂದ್ರೆ ಮಾತ್ರ ನಾನೇನು ಮಾಡಿಕೊಡಲ್ಲ, ಆಮೇಲೆ ನಿಮ್ ಇಷ್ಟ ಎಂದು ಹೇಳಿ ಲಂಚ್ ಬಾಕ್ಸ್ ಅನ್ನು ಓಪನ್ ಮಾಡುತ್ತಾಳೆ. ಅದರಲ್ಲಿ ಪಾಲಕ್ ಪಪ್ಪು ಕಾಣಿಸಿದ್ರಿಂದ ಹರೀಶ್ ಭವ್ಯ ಸಂತೋಷ ಪಟ್ಟುಕೊಂಡು ತಿನ್ನುತ್ತಾ ಇರುತ್ತಾರೆ.
ಇನ್ನು ಮನೆ ಹತ್ತಿರ ಶಾರದಾ ಕಿಶೋರ್ ಮಾಧವರ ಹತ್ತಿರ, ನಮ್ ಮನೆಯಲ್ಲಿ ನಮ್ ಸೊಸೆ Anamika ಅವಳ ಕೈಯಿಂದ ತಯಾರು ಮಾಡಿದ ಹಪ್ಪಳನೇ ಮಾಡ್ತಾಳೆ, ಅದು ಬಹಳ ರುಚಿಯಾಗಿ ಎಷ್ಟೋ ಚೆನ್ನಾಗಿರುತ್ತೆ ಸ್ವಾಮಿ, ನಿಮ್ಮ ಹಪ್ಪಳ ನಮಗ್ ಬೇಡ. ಮೇಡಮ್, ನಾವು ನಿಮ್ ಮಗ ರಮೇಶನ ಜೊತೆ ಕೆಲಸ ಮಾಡೋರು ಎಂದು ಹೇಳುತ್ತಲೇ ಶಾರದಾ ಸ್ವಲ್ಪ ತತ್ತರಿಸುತ್ತಾಳೆ. ಅಯೋಮಯದಿಂದ, ಹೌದಾ ಸ್ವಾಮಿ, ಅಯ್ಯೋ ಏನು ಅಂದ್ಕೋಬೇಡಿ, ನಮ್ಮ ಮಗನ ಹತ್ತಿರ ಕೆಲಸ ಮಾಡೋರು ನಮ್ಮ ಮಗನ ಹಾಗೆ ಅಂದವಾಗಿರ್ತಾರೆ ಅಂತ ಅಂದ್ಕೊಂಡೆ, ಆದ್ರೆ ನಿಮ್ ಹಾಗೆ ಇರ್ತಾರೆ ಅಂತ ಅಂದ್ಕೊಂಡಿಲ್ಲ. ನಿಜ ಹೇಳ್ತಿದ್ದೀನಿ ಸ್ವಾಮಿ, ನಿಮ್ಮನ್ ಹೀಗೆ ನೋಡ್ತಾ ಇದ್ರೆ ಖಚಿತವಾಗಿ ಮನೆ ಮನೆಗೆ ಹೋಗಿ ಉಪ್ಪಿನಕಾಯಿ, ಹಪ್ಪಳ, ಪ್ಲಾಟ್ಸು ಮಾರಾಟ ಮಾಡ್ಕೊಳ್ಳೋ ಹಾಗೆ ಇದ್ದೀರಾ. ಮೇಡಮ್, ನೀವ್ ಹೇಗ್ ಅಂದ್ಕೊಂಡ್ರು ಪರವಾಗಿಲ್ಲ, ಮನೆಯೊಳಗೆ ಹೋಗಿ ಮಾತಾಡೋಣ ಬನ್ನಿ ಎಂದು ಹೇಳಿ ಶಾರದಳನ್ನು ಕರೆದುಕೊಂಡು ಮನೆಯೊಳಗೆ ಹೋಗುತ್ತಾರೆ. ಶಾರದಳಿಗೆ ಸ್ವಲ್ಪ ಭಯವಾಗುತ್ತಾ ಇರುತ್ತದೆ. ಕಿಶೋರ್ ಮಾಧವ್ ಇಬ್ಬರು ಸೋಫಾದಲ್ಲಿ ಕೂತ್ಕೋತಾರೆ. ಸ್ವಾಮಿ, ನೀವೆಲ್ಲಿ ಕೂತ್ಕೊಳ್ಳಿ, ನಾನ್ ಹೋಗಿ ಟೀ ತಗೊಂಬರ್ತೀನಿ. ಬೇಡ ಮೇಡಮ್, ನೀವು ಕಿಚನ್ ಒಳಗೆ ಹೋದ್ರೆ ಏನ್ ತಗೊಂಬರ್ತೀರೋ ಅಂತ ನನಗೆ ಅರ್ಥವಾಗಿದೆ, ಅದಕ್ಕೆ ಎಲ್ಗೂ ಹೋಗ್ಬೇಡಿ, ನಾವು ಬಂದ ವಿಷಯ ಹೇಳಿ ಹೊರಟು ಹೋಗ್ತೀವಿ. ನಾನು ಕಿಚನ್ ಒಳಗೆ ಹೋಗಿ ಖಾರದ ಪುಡಿ ತಗೊಂಬರ್ತೀನಿ ಅಂತ ನಿಮ್ಗೆ ಹೇಗೆ ತಿಳಿತು ಸ್ವಾಮಿ? ಮನಸ್ಸಲ್ಲಿ ಮಾತಾಡ್ಕೊಳ್ಳೋ ಮಾತು ನಿಮಗೆ ತಿಳ್ಕೊಳ್ಳುವ ಮಹಾತ್ಮೆ ಏನಾದ್ರೂ ಗೊತ್ತಾ? ಇಲ್ಲ ಬಿಡಿ ಮೇಡಮ್, ಇಷ್ಟಕ್ಕೂ ಮೊದಲು ಒಂದು ಸಲ ನಿಮ್ ಕೈಯಲ್ಲೇನೆ ನನಗೆ ಆ ಖಾರದ ಸತ್ಕಾರ ಕೂಡ ನಡೆದಿದೆ, ಅದು ನಾನು ಇದುವರೆಗೂ ಮರ್ತಿಲ್ಲ. ಓಹೋ, ಅಂದ್ರೆ ನೀನು ಇದಕ್ಕೆ ಮೊದಲು ಕೂಡ ಬಂದಿದ್ಯಾ? ಸರಿ ಬಿಡು, ಹೇಳಿ ಈಗ ನೀವಿಬ್ರು ನಮ್ಮನೆಗೆ ಏನಕ್ಕೆ ಬಂದ ಹಾಗೆ? ರಮೇಶ್ ಅವರ ಮದುವೆ ದಿನ, ಪ್ರೇಮಿಗಳ ದಿನ ಎರಡು ಒಂದೇ ದಿನ ಬರುತ್ತಲ್ಲ ಮೇಡಮ್. ಅಂದ್ರೆ ನನ್ನನ್ನ ರಂಗೀಲ ಡ್ಯಾನ್ಸ್ ಮಾಡು ಅಂತೀರಾ ಏನೋ? ಇಲ್ಲ ಅಂದ್ರೆ ಆಫೀಸ್ಗೆ ಊಟ ತಗೊಂಬ ಅಂತ ಅಂತೀರಾ? ಏನ್ ಮಾಡು ಅಂತೀರಾ? ರಂಗೀಲ ಡ್ಯಾನ್ಸ್ ಬೇಡ, ಊಟನೂ ಬೇಡ ಮೇಡಮ್, ಮನೆಯಲ್ಲಿ ಸೆಲೆಬ್ರೇಷನ್ ಬೇಕು. ಆ ಸೆಲೆಬ್ರೇಷನ್ ಅಲ್ಲಿ ಅವರಿಬ್ಬರು ಒಬ್ಬರಿಗೊಬ್ರು ಲವ್ ಅನ್ನು ಪ್ರಪೋಸ್ ಮಾಡ್ಕೋಬೇಕು. ಇಂತಹ ಒಂದು ವೇದಿಕೆ ಮಾಡೋಣ, ಅದರಲ್ಲಿ ಮದುವೆಯಾದ ಪ್ರತಿಯೊಬ್ಬರು ಪಾಲ್ಗೊಳ್ಳಬೇಕು, ಅವರ ಪ್ರೇಮವನ್ನು ಪ್ರಪೋಸ್ ಮಾಡ್ಬೇಕು. ಏನಂತೀರಾ ನೀವು? ಆ ದಿನ ಎಷ್ಟು ಖರ್ಚಾದ್ರೂ ಅಷ್ಟು ನಾನು ಕಿಶೋರೇ ಹಾಕೋತೀವಿ ಎಂದು ಹೇಳಿದರ ಜೊತೆಯೇ ಶಾರದಳ ಮುಖ ಬೆಳಗಿ ಹೋಗುತ್ತದೆ. ಸರಿ ಸ್ವಾಮಿ, ನಮ್ಮ ಮಗನ ಮದುವೆ ದಿನವೇ ಆ ದಿನ ಪ್ರೇಮಿಗಳ ದಿನವಾದ್ದರಿಂದ ನಿಮ್ಮ ಖರ್ಚಲ್ಲಿ ಹಬ್ಬದ ಹಾಗೆ ಮಾಡ್ತೀನಿ ಅಂತ ಹೇಳಿದ್ರೆ ನಾನೇನಕ್ಕೆ ಬೇಡ ಅಂತ ಹೇಳಿ ಹಾಗೆ ಮಾಡಿ. ಈ ವಿಷಯ ಮಾತ್ರ ಅವ್ರಿಗೆ ಹೇಳ್ಬೇಡಿ, ಸಡನ್ ಆಗಿ ಸರ್ಪ್ರೈಸ್ ಮಾಡೋಣ. ಹಾಗೆ ಸ್ವಾಮಿ, ನಾನು ಮನೇಲಿ ನನ್ ಸೊಸೆಗೆ ಹೇಳಲ್ಲ, ನೀವು ಹಾಗೆ ಆಫೀಸಲ್ಲಿ ನನ್ ಮಗಂಗೆ ಹೇಳ್ಬೇಡಿ. ಇನ್ನು ನೀವು ಹೋದ್ರೆ ನಾನೇನೋ ಸೀರಿಯಲ್ಸ್ ನೋಡ್ಕೋಬೇಕು ಎಂದು ಹೇಳುತ್ತಲೇ ಕಿಶೋರ್ ಮಾಧವ್ ಇಬ್ಬರು ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ಆಫೀಸ್ನಲ್ಲಿ ತನ್ನ ಕ್ಯಾಬಿನ್ ನಲ್ಲಿ ಕೂತ್ಕೊಂಡಿರ್ತಾನೆ ರಮೇಶ್. 10 ನಿಮಿಷದಲ್ಲಿ ಬರ್ತೀನಿ ಅಂತ ಹೇಳಿ ಈ ಕಿಶೋರ್ ಮಾಧವ್ ಎಲ್ಲಿಗೆ ಹೋಗಿದ್ದಾರೆ? ಇವರಿಬ್ಬರು ಹೋಗಿ ಸುಮಾರು ಅರ್ಧ ಗಂಟೆ ದಾಟಿದೆ, ಆದ್ರೂ ಇನ್ನೂ ಬಂದಿಲ್ಲ. ಇವರು ಏನ್ ರಾಜಕೀಯ ಮಾಡ್ತಾ ಇದ್ದಾರೋ ಏನೋ ಎಂದು ಅಂದುಕೊಳ್ಳುತ್ತಾ ಸೆಲ್ ಫೋನ್ ತೆಗೆದು ಕಿಶೋರ್ಗೆ ಕಾಲ್ ಮಾಡುತ್ತಾನೆ. ಮಾಧವ್ ಬೈಕ್ ಅನ್ನ ಡ್ರೈವ್ ಮಾಡ್ತಾ ಇರ್ತಾನೆ. ಹಿಂದಕ್ಕೆ ಕೂತ್ಕೊಂಡ ಕಿಶೋರ್ ಫೋನ್ ಅಲ್ಲಿ ಮಾತಾಡ್ತಾ ಇರ್ತಾನೆ.
ಹೇಳು, ಎಲ್ಲಿದ್ದೀರೋ? ಲಂಚ್ ಟೈಮ್ ಅರ್ಧ ಗಂಟೆ ದಾಟಿದೆ, ಹಸಿವೆ ಆಗ್ತಾ ಇದೆ, ಬರ್ತೀರಾ ನನ್ನನ್ನ ತಿನ್ನು ಅಂತೀರಾ? ಆ ಹಾ, ಬರ್ತಾ ಇದೀವಿ ಕಣೋ, ಮತ್ತೊಂದು 10 ನಿಮಿಷ ವೇಟ್ ಮಾಡು ಸಾಕು ಎಂದು ಹೇಳಿ ಕಿಶೋರ್ ಫೋನ್ ಇಡುತ್ತಾನೆ. ಇನ್ನು ಸ್ಕೂಲ್ ಹತ್ತಿರ ಲಂಚ್ ಮಾಡಿದ ಮಕ್ಕಳ ಜೊತೆ, ಓಕೆ ಮಕ್ಕಳೇ, ಲಂಚ್ ಟೈಮ್ ಆಗೋಯ್ತು, ಇನ್ನು ಕ್ಲಾಸ್ಗೆ ಹೋಗಿ. ಸಾಯಂಕಾಲ ನಾನಾಗ್ಲಿ ಅಜ್ಜಿ ಆಗ್ಲಿ ತಾತಯ್ಯ ಆಗ್ಲಿ ಅಪ್ಪ ಆಗ್ಲಿ ಯಾರೋ ಒಬ್ರು ಬರುವವರೆಗೂ ಸ್ಕೂಲ್ನಿಂದ ಮಾತ್ರ ಹೊರಗೆ ಬರಬೇಡಿ, ಇಲ್ಲೇ ಕೂತ್ಕೊಂಡಿರ್ಬೇಕು, ಯಾರು ಬಂದು ಕರೆದ್ರು ಹೋಗ್ಬಾರ್ದು, ಸರಿನಾ? ಯಾರು ಎಂತಹ ಚಾಕ್ಲೇಟ್ಸ್ ಕೊಟ್ರು ತಗೋಬಾರ್ದು, ತಿನ್ಬಾರ್ದು. ಯಾಕೆ ಮಮ್ಮಿ ಇದೇ ದಿನಾನು ಹೇಳ್ತೀಯಾ? ಇತ್ತೀಚೆಗೆ ದಿನಗಳು ಸರಿ ಇಲ್ಲ ಹರೀಶು, ಮಕ್ಕಳ ಕಿಡ್ನಾಪ್ ನಡೀತಾ ಇದೆ, ಒಂಟಿಯಾಗಿ ಕಾಣಿಸಿದ್ರೆ ಸಾಕು ನಾಯಿಗಳು ದಾಳಿ ಮಾಡುತ್ತೆ, ಚಾಕ್ಲೇಟ್ಸ್ ಅಲ್ಲಿ ಏನೋ ಕೆಮಿಕಲ್ಸ್ ಬೆರೆಸ್ತಾರಂತೆ. ಅಣ್ಣಯ್ಯ, ಅಮ್ಮ ಅಷ್ಟೆಲ್ಲ ಹೇಳ್ತಾ ಇದ್ದಾಳೆ ಅಂದ್ರೆ ನಮ್ಮ ಒಳ್ಳೇದಕ್ಕಾಗಿಯೇ ಅಲ್ವಾ? ಸರಿ ಮಮ್ಮಿ ಎಂದು ಭವ್ಯ ಹೇಳುತ್ತಾ ಇರುವಾಗಲೇ ಸ್ಕೂಲ್ ಬೆಲ್ ಮೊಳಗುತ್ತದೆ. ಭವ್ಯ ಹರೀಶರು ಕ್ಲಾಸ್ ರೂಮ್ಗೆ ಹೋಗುತ್ತಾರೆ. Anamika ಮನೆಗೆ ಹೊರಡುತ್ತಾಳೆ. ಆಫೀಸ್ ರೂಮ್ ಅಲ್ಲಿ ರಮೇಶ್, ಕಿಶೋರ್, ಮಾಧವರು ಸೇರಿ ತಮಾಷೆಯಾಗಿ ಮಾತನಾಡಿಕೊಳ್ಳುತ್ತಾ ಲಂಚ್ ಮಾಡ್ತಾ ಇರ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಆ ದಿನ Anamika ರಮೇಶರ ಮದುವೆ ದಿನ, ಮೇಲಾಗಿ ಆ ದಿನ ಪ್ರೇಮಿಗಳ ದಿನ ಕೂಡ. ಸಮಯ ರಾತ್ರಿ 11 ಗಂಟೆ ದಾಟಿರುತ್ತೆ. ರಮೇಶ್ ಅನಾಮಿಕರು ಬೆಡ್ರೂಮ್ ಅಲ್ಲಿ ಮಲ್ಕೊಂಡಿರ್ತಾರೆ. ಬಾಗಿಲ ಹತ್ತಿರ ಶಾರದಾ ಫೋನಲ್ಲಿ, ಬಾಬು ಕಿಶೋರು, ಮಾಧವು ಬಂದ್ಬಿಡಿ ಎಂದು ಹೇಳುತ್ತಲೇ ಕಿಶೋರ್ ಮಾಧವರು ಸೇರಿ Anamika ರಮೇಶರ ಮದುವೆ ದಿನದ ಸೆಲೆಬ್ರೇಟ್ ಮಾಡೋದಿಕ್ಕೆ ಬೇಕಾದ ಸೆಲೆಬ್ರೇಷನ್ ಐಟಮ್ಸ್ ಎಲ್ಲವನ್ನು ತೆಗೆದುಕೊಂಡು ಮನೆಗೆ ಬರ್ತಾರೆ. ಎಲ್ಲರೂ ಸೇರಿ ಹಾಲ್ ಎಲ್ಲವನ್ನು ಡೆಕೋರೇಟ್ ಮಾಡ್ತಾರೆ. ಮಕ್ಕಳೇ, ಈಗ ಹೋಗಿ ನಿಮ್ಮ ಮಮ್ಮಿ ಡ್ಯಾಡಿನ ನಿದ್ರೆಯಿಂದ ಎಬ್ಬಿಸಿ ಕರ್ಕೊಂಬನ್ನಿ ಎಂದು ಶಾರದಾ ಹೇಳುತ್ತಲೇ ಹರೀಶ್ ಭವ್ಯ ಇಬ್ಬರು ಓಡಿಕೊಂಡು ಸಂತೋಷದಿಂದ ಹೋಗಿ ರಮೇಶ್ನನ್ನು ಅನಾಮಿಕರನ್ನು ನಿದ್ರೆಯಿಂದ ಎಬ್ಬಿಸಿ ಕರೆತರುತ್ತಾರೆ. ಎಲ್ಲರೂ ಸೇರಿ ಕಲೆತು ಮಾಡಿದ ಡೆಕೋರೇಷನ್ ನೋಡಿ ಅವರಿಬ್ಬರು ಎಷ್ಟೋ ಸಂತೋಷ ಪಡುತ್ತಾರೆ. ಸ್ವಲ್ಪ ಹೊತ್ತಿಗೆ ಅವರೆಲ್ಲರ ಸಮಕ್ಷಮದಲ್ಲಿ ಮದುವೆ ದಿನ ಹಾಗೂ ಪ್ರೇಮಿಗಳ ದಿನದ ಸಂದರ್ಭದಲ್ಲಿ ಕೇಕ್ನ ಕಟ್ ಮಾಡ್ತಾರೆ. ಮಕ್ಕಳಂತೂ ಎಷ್ಟೋ ಸಂತೋಷದಿಂದ ಪಾರ್ಟಿ ಪಾಪಸ್ನ ಹೊಡೆಯುತ್ತಾರೆ. ರಾಮ್, ಈ ದಿನ ಪ್ರೇಮಿಗಳ ದಿನ ಕೂಡ, ಈಗ ನೀನು ಅನಾಮಿಕಳಿಗೆ ಪ್ರಪೋಸ್ ಮಾಡ್ಬೇಕು, ಮಾಡು ಎಂದು ಹೇಳಿ ಗುಲಾಬಿ ಹೂವನ್ನು ರಮೇಶನಿಗೆ ಕೊಡುತ್ತಾನೆ ಕಿಶೋರ್. ರಮೇಶ್ ನಾಚಿಕೆ ಪಡುತ್ತಾ ಗುಲಾಬಿ ಹೂವನ್ನು ಅನಾಮಿಕಳಿಗೆ ಕೊಟ್ಟು, ಹನು I love you ಎಂದು ಹೇಳಿ ಗುಲಾಬಿಯನ್ನು ಕೊಡುತ್ತಾನೆ. Anamika ಕೂಡ ನಾಚಿಕೆ ಪಡ್ತಾ ಇರ್ತಾಳೆ. ಸೇಮ್ ಟು you Ram ಎಂದು ಹೇಳಿ ಆ ಹೂವನ್ನು ನಾಚಿಕೆ ಪಡುತ್ತಾ Anamika ತೆಗೆದುಕೊಳ್ಳುತ್ತಾಳೆ. ಇನ್ನು ಈ ಸನ್ನಿವೇಶವನ್ನು ನೋಡಿ ಎಲ್ಲರೂ ಚಪ್ಪಾಳೆ ಹೊಡಿತಾರೆ. ಇನ್ನು ಮಾರನೇ ದಿನ Anamika ರಮೇಶರು ಶಾರದಾ ಪ್ರಸಾದರ ಆಶೀರ್ವಾದ ತೆಗೆದುಕೊಳ್ಳುತ್ತಾರೆ. ಮಗು ರಮೇಶು, ಈ ದಿನ ಮದುವೆ ದಿನ ಅಲ್ವಾ, ನೀನು ಸೊಸೆ ಹಾಗೆ ತಮಾಷೆಯಾಗೆ ಹೊರಗೆ ಹೋಗ್ ಬನ್ನಿ. ಅಮ್ಮ, ಮಕ್ಕಳನ್ನ ಬಿಟ್ಬಿಟ್ಟು ನಾವೆಲ್ಲಾದ್ರೂ ಹೊರಗೆ ಹೋಗೋದು ಚೆನ್ನಾಗಿರಲ್ಲ ಅಲ್ವಮ್ಮ? ಮಕ್ಕಳನ್ನ ನಾವು ನೋಡ್ಕೋತೀವಿ ಮಗನೇ, ನೀವ್ ಹಾಗೆ ಹೋಗ್ ಬನ್ನಿ.
ಹೋಗ್ಬನ್ನಿ ಡ್ಯಾಡಿ, ನಾನು ತಂಗಿ ಅಜ್ಜಿ ತಾತ ಇರೋ ಜೊತೆ ಆಡ್ಕೊಳ್ತಾ ಮನೆ ಹತ್ರನೇ ಇರ್ತೀವಿ ಎಂದು ಹೇಳುತ್ತಲೇ ರಮೇಶ್ Anamika ಇಬ್ಬರು ಸೇರಿ ಪ್ರೇಮ ಪಾರಿವಾಳದ ಹಾಗೆ ತಮಾಷೆಯಾಗಿ ಹೊರಗಡೆ ಕಳೆಯೋದಿಕ್ಕೆ ಹೋಗುತ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ನಮಸ್ತೆ. ಮನೆಯ ಮುಂದೆ ನಿಂತ ತರಕಾರಿ ಗಾಡಿಯ ಹತ್ರ ನಿಂತ್ಕೊಂಡಿರ್ತಾಳೆ ಶಾರದಾ. ಕಮಲಾ, ನೀನೇ ಚೆನ್ನಾಗಿರೋ ತರಕಾರಿನ ಅರ್ಧ ಕಿಲೋ ಹಾಗೆ ಎಲ್ಲಾನು ಸೇರಿಸಿಕೊಡು, ನಾನು ಮನೆಯೊಳಗೆ ಹೋಗಿ ದುಡ್ಡನ್ನ ದೊಡ್ಡ ಸೊಸೆ ಅನಾಮಿಕಳ ಹತ್ರ ಕಳಿಸ್ತೀನಿ ಎಂದು ಹೇಳುತ್ತಲೇ ಕಮಲ ಬೆಚ್ಚಿ ಬಿದ್ದು, ನಿಮ್ಗೆ ಕೈ ಮುಗಿತೀನಿ ಅಮ್ಮನವ್ರೇ, ಅನಾಮಿಕರ ಹತ್ರ ಕಳಿಸ್ಬೇಡಿ. ಅಷ್ಟಕ್ಕೂ ನಿಮಗೆ ದುಡ್ಡು ಕಳಿಸ್ಬೇಕು ಅಂತಿದ್ರೆ ಚಿಕ್ಕ ಸೊಸೆ ಅಮೃತಳ ಜೊತೆ ಕಳಿಸಿ, ಇಲ್ಲ ಅಂದ್ರೆ ನಾಳೆ ಬರ್ತೀನಲ್ಲ, ಆಗ ನಿಮ್ಮ ಹತ್ರನೇ ತಗೊಂತೀನಿ. ನಿನ್ನ ದುಃಖ ಭಯ ಅರ್ಥವಾಗಿದೆ ಕಮಲ, ಆದ್ರೆ ಚಿಕ್ಕ ಸೊಸೆ ಅಮೃತ ಇಲ್ಲ, ಹೊರಗೋಗಿದ್ದಾಳೆ, ಯಾವಾಗ ಬರ್ತಾಳೋ ಗೊತ್ತಿಲ್ಲ, ನಾನು ಕೇಳಲಿಲ್ಲ. ಅಮ್ಮನವ್ರೇ ಎಂದು ಕರೆದು ಸುತ್ತಮುತ್ತಲು ನೋಡುತ್ತಾಳೆ ಕಮಲ. ಯಾರೂ ಕಾಣಿಸುವುದಿಲ್ಲ. ಅಮ್ಮನವ್ರೇ, ನಿಜ ಹೇಳ, ಕಪ್ಪನೆ ಅನಾಮಿಕಳನ್ನ ನೋಡ್ದಾಗಿಂದ ನನಗೆಲ್ಲ ಕೆಟ್ಟ ಕನಸೇ ಬರುತ್ತೆ, ನಿದ್ದೆನಲ್ಲಿ ಬೆಚ್ಚಿ ಬೀಳ್ತೀನಿ ಅಂತ ನಮ್ಮವರು ಕೂಡ ಹೇಳ್ತಾ ಇದ್ದಾರೆ ಎಂದು ಹೇಳುತ್ತಿರುವಾಗ ಗಾರ್ಡನ್ ನಲ್ಲಿ ಹೂಗಿಡಗಳಿಗೆ ನೀರು ಹಾಕುತ್ತಿರುವ ಕಪ್ಪನೆ Anamika ಆ ಮಾತನ್ನು ಕೇಳುತ್ತಾಳೆ. ದುಃಖದಿಂದ ಕಣ್ಣೀರು ಹಾಕಿಕೊಂಡು ಕಮಲಳ ಕಡೆ ನೋಡುತ್ತಾಳೆ. ಕಮಲ ತಲೆ ತಗ್ಗಿಸುತ್ತಾಳೆ. ಅಬ್ಬಾ, ಸುತ್ತಮುತ್ತಲು ನೋಡದೆ ಹೊರತು ಮನೆಯ ಲಾನ್ ನಲ್ಲಿ ನೋಡಿಲ್ಲ. ಈಗ Anamika ಅಮ್ಮನವರ ಕಣ್ಣಿಗ್ ಬಿದ್ದೆ, ಇನ್ನು ಮಾಡೋದೇನೂ ಇಲ್ಲ ಎಂದು ಒಳಗೊಳಗೆ ಅಂದುಕೊಳ್ಳುತ್ತಾ ತರಕಾರಿ ಕಡೆ ನೋಡ್ತಾ ಇರ್ತಾಳೆ. ಅವಳ ಕಪ್ಪು ಕಾಣಿಸಿದ ಹಾಗೆ ಸೆರಗು ಮುಚ್ಕೋತಾಳೆ ಕಣೆ ಎಂದು ಹೇಳಿ ಶಾರದಾ ಅಲ್ಲಿಂದ ಲಾನ್ನಲ್ಲಿರುವ ಕಪ್ಪನೆ ಅನಾಮಿಕಳ ಹತ್ತಿರಕ್ಕೆ ಬರುತ್ತಾಳೆ. Anamika ಕಣ್ಣೀರು ಒರೆಸ್ಕೋತಾಳೆ. ಕೇಳಿಸ್ತಾ ಕಪ್ಪನೆ ಸೊಸೆ, ನಿನ್ನ ನೋಡ್ತಾ ಇದ್ರೆ ಪಾಪ ಕಮಲಂಗೆ ಕೆಟ್ಟ ಕನ್ಸು ಬೀಳುತ್ತಂತೆ. ಇನ್ನು ಮೇಲಿಂದ ಯಾವತ್ತೂ ಮುಖದ ಮೇಲಿಂದ ಸೆರಗು ತೆಗಿಬೇಡ, ನೀನು ಇಲ್ಲೇ ಇರು, ನಾನು ದುಡ್ಡು ತಗೊಂಡ್ ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಶಾರದಾ ಮನೆಯೊಳಗೆ ಹೋಗುತ್ತಾಳೆ. ಇನ್ನು ಅದೊಂದು ಮೆಕ್ಯಾನಿಕ್ ಶಾಪ್. ಬೈಕ್ ರಿಪೇರಿ ಮಾಡದೆ ದಿಗಿಲಿನಿಂದ ಕೂತ್ಕೊಂಡ ಮಗ ರಮೇಶನ ಹತ್ತಿರಕ್ಕೆ ತಂದೆ ಪ್ರಸಾದ್ ಬರುತ್ತಾನೆ. ನಿಮ್ಮಮ್ಮ ಕಪ್ಪನೆ ಸೊಸೆ ಅನಾಮಿಕಳನ್ನು ಸರಿಯಾಗಿ ನೋಡ್ತಾ ಇಲ್ಲ ಅಂತ ದುಃಖ ಪಡಬೇಡ, ಎಲ್ಲ ಪರಿಸ್ಥಿತಿಗಳು ಸರಿ ಹೋಗುತ್ತೆ. ಏನೋಪ್ಪ, ನನಗಂತೂ ನಂಬಿಕೆ ಇಲ್ಲ. ಬೆಳ್ಳಗೆ ಇರುವ ನಾದಿನಿನ ಅಮ್ಮ ಯಾವಾಗ್ಲೂ ಹೊಗಳ್ತಾನೆ ಇರ್ತಾಳೆ, ಆದ್ರೆ ಕಪ್ಪಾಗಿರುವ ಅನಾಮಿಕಳನ್ನು ಮಾತ್ರ ಬೈತಾನೆ ಇರ್ತಾಳೆ. ನಿನ್ನ ದುಃಖ ನನಗೆ ಅರ್ಥವಾಯ್ತು ಮಗನೇ, ನಾನ್ ಹೇಳಿದ ಹಾಗೆ ಸೊಸೆಗೆ ಮಾಡುವನು, ಆಗ ಎಷ್ಟು ಖರ್ಚಾದ್ರೂ ನಾವೇ ಭರಿಸೋಣ. ಹಾಗೆ ಅಪ್ಪ, ಈ ಆಲೋಚನೆ ಏನೋ ಚೆನ್ನಾಗಿದೆ ಎಂದು ಹೇಳಿ ರಮೇಶ್ ಬೈಕ್ ರಿಪೇರಿ ಮಾಡಲಿಕ್ಕೆ ಶುರು ಮಾಡ್ತಾನೆ. ಇನ್ನು ಮನೆಯಲ್ಲಿ Anamika ಕಣ್ಣೀರು ಹಾಕಿಕೊಳ್ಳುತ್ತಾ ಸೆರಗು ಮುಚ್ಕೊಂಡಿರ್ತಾಳೆ. ಶಾರದಾ ತರಕಾರಿಗಾಗಿ ದುಡ್ಡು ತೆಗೆದುಕೊಂಡು ಅನಾಮಿಕಳ ಹತ್ತಿರಕ್ಕೆ ಬರ್ತಾಳೆ. ಅನಾಮಿಕಂಗೆ ದುಡ್ಡು ಕೊಡ್ತಾಳೆ. ಹೋಗು, ಹೋಗಿ ಮುಖದ ಮೇಲೆ ಎಲ್ಲ ಸೆರಗು ಮುಚ್ಕೊಂಡು ಕಮಲ ಹತ್ರ ಇಂದ ತರಕಾರಿ ತಗೊಂಬಾ. ಸರಿ ಅತ್ತೆ ಎಂದು ಹೇಳಿ Anamika ಅಲ್ಲಿಂದ ಸೆರಗು ಹೊದ್ದುಕೊಂಡು ತರಕಾರಿ ಕಮಲಳ ಹತ್ರ ಬರುತ್ತಾಳೆ. ಕಮಲ ಅನಾಮಿಕಳನ್ನು ನೋಡದಲ್ಲೇ ತರಕಾರಿ ಕವರ್ ಕೈಗೆ ಕೊಡ್ತಾಳೆ. Anamika ಕೂಡ ಏನು ಮಾತನಾಡದೆ ಆ ತರಕಾರಿ ಚೀಲವನ್ನು ತೆಗೆದುಕೊಂಡು ದುಡ್ಡು ಗಾಡಿ ಮೇಲೆ ಇಡ್ತಾಳೆ. ಅಲ್ಲಿ ಇಟ್ಟು Anamika ಅಲ್ಲಿಂದ ಮನೆಯೊಳಗೆ ಹೊರಟು ಹೋಗುತ್ತಾಳೆ. ಕಮಲ ಕೂಡ ದುಃಖ ಪಡುತ್ತಾ ಅಲ್ಲಿಂದ ತನ್ನ ತರಕಾರಿ ಗಾಡಿಯನ್ನು ತಳ್ಳುತ್ತಾ ಹೊರಟು ಹೋಗುತ್ತಾಳೆ. Anamika ಮನೆಯೊಳಗೆ ಬರ್ತಾಳೆ. ಹಾಲ್ನಲ್ಲಿರುವ ಶಾರದಾ ಅನಾಮಿಕಳನ್ನು ನೋಡ್ತಾಳೆ. ಏನೇ ಕಪ್ಪನೆ ಸೊಸೆ, ಕಿರಾಣ ಶಾಪ್ಗೆ ಹೋಗ್ಬೇಕು, ಅದನ್ನ ಕಿಚನ್ ಅಲ್ಲಿಟ್ಟು ಚೀಲ ತಗೊಂಬ, ಹೊರಗಿರ್ತೇನೆ. ಇಲ್ಲ ಅತ್ತೆ, ನಾನು ಎಲ್ಲಿಗೂ ಬರೋದಿಲ್ಲ. ಎಲ್ರೂ ನನ್ನ ಕಪ್ಪು ಬಣ್ಣ ನೋಡಿ ಭಯಪಡ್ತಾರೆ, ದೆವ್ವ ದೆವ್ವ ಅಂತ ಓಡ್ತಾ ಇದ್ದಾರೆ. ನನಗೆ ತುಂಬಾ ದುಃಖವಾಗತ್ತೆ. ಎಷ್ಟು ಪೊಗರೆ ನಿಂಗೆ, ನನ್ ಮಾತಿಗೆ ಎದುರು ಹೇಳ್ತೀಯ? ಬಾಯಿ ಮುಚ್ಕೊಂಡು ಹೇಳಿದ ಹಾಗೆ ಮಾಡು, ಹೋಗು, ಹೋಗಿ ಚೀಲ ತಗೊಂಬಾ ಎಂದು ಹೇಳುತ್ತಲೇ Anamika ದುಃಖ ಪಡುತ್ತಾ ಕಿಚನ್ ಒಳಗೆ ಹೊರಟೋಗ್ತಾಳೆ. ಇನ್ನು ಅದೇ ದಿನ ರಾತ್ರಿ ಬೆಡ್ರೂಮ್ ಅಲ್ಲಿ Anamika ರಮೇಶ್ ಕೂತ್ಕೊಂಡಿರ್ತಾರೆ. Anamika, ನೀನ್ ಹಾಗೆ ದುಃಖ ಪಡದ ಹಾಗೆ ನಾದಿನಿ ಅಮೃತ ಯಾವ ರೀತಿಯಿಂದ ಮೇಕಪ್ ಹಾಕೋತಾಳೋ ನೀನು ತಿಳಿದುಕೋ. ಅದು ಎಷ್ಟು ಬೆಲೆಯುಳ್ಳದ್ದಾದ್ರೂ ಪರವಾಗಿಲ್ಲ, ನಾನದನ್ನ ಕೊಂಡ್ಕೊಂಡ್ಬರ್ತೀನಿ. ಅರೆ, ಈ ಆಲೋಚನೆ ಚೆನ್ನಾಗಿದೆ. ತಂಗಿ ಹೊರಗೆ ಹೋದಾಗ ಅವುಗಳ ಫೋಟೋ ತಗೋತೀನಿ. ಫೋಟೋ ತೆಗೆದ ತಕ್ಷಣ ಆ ಫೋಟೋಸ್ ಎಲ್ಲ ನನಗೆ ಕಳಿಸು, ನಾನು ಮಾರ್ಕೆಟ್ಗೆ ಹೋಗಿ ಅವೆಲ್ಲ ಹೊಸದು ತಗೊಂಡ್ ಬಂದು ನಿನಗೆ ತಂದು ಕೊಡ್ತೀನಿ. ಹಾಗೆ ರೀ ಎಂದು ಹೇಳಿ Anamika ಸಂತೋಷದಿಂದ ರಮೇಶನ ಎದೆ ಮೇಲೆ ಒರಗುತ್ತಾಳೆ. ಒಂದು ದಿನ ರಾತ್ರಿ ಶಾರದಳ ಮನೆಗೆ ಬಂದ ಸಾವಿತ್ರಿ ಶಾರದಳಿಗೆ ಬೊಟ್ಟಿಡುತ್ತಾ, ಅಕ್ಕ, ಈ ದಿನ ರಾತ್ರಿಗೆ ಮೊಮ್ಮಗನದು ನಾಮಕರಣ ಮಾಡ್ತಾ ಇದ್ದೀವಿ, ಬಹಳ ಸಂತೋಷ ಸಾವಿತ್ರಿ. ಮೊನ್ನೆ ಮಗನ್ ಮದುವೆ, ನಿನ್ನೆ ಸೊಸೆಗೆ ಡೆಲಿವರಿ, ಇವತ್ತು ಮೊಮ್ಮಗನ ನಾಮಕರಣ. ನಿಂಗೆ ಎಲ್ಲಿಲ್ಲದ ಸಂತೋಷವಾಗಿದೆ ಅಲ್ಲ? ಅದನ್ನ ನನ್ನ ಮಾತಲ್ಲೇ ಹೇಳಲಾರೆ ಅಕ್ಕ. ಆದ್ರೂ ನಿಂಗೆ ಕಪ್ಪು ಬಿಳುಪು ಇಬ್ಬರು ಸೊಸೆಯರಿದ್ದಾರೆ, ನನ್ನ ಸೊಸೆಗಿಂತ ಮೊದಲೇ ಬಂದಿದ್ದಾರೆ. ಈ ಸಂತೋಷನ ನೀನು ಆಗಲೇ ಅನುಭವಿಸಿರ್ಬೇಕಲ್ಲ ಅಕ್ಕ ಎಂದು ಹೇಳುತ್ತಿದ್ದರೆ ಕಿಚನ್ ಬಾಗಿಲ ಹತ್ರ ನಿಂತ್ಕೊಂಡ ಕಪ್ಪನಿ ಸೊಸೆ Anamika ಆ ಮಾತು ಕೇಳಿ ದುಃಖದಿಂದ ತಲೆ ತಗ್ಗಿಸುತ್ತಾಳೆ. ತನ್ನ ಬೆಡ್ರೂಮ್ ಅಲ್ಲಿ ಬೆಡ್ ಮೇಲೆ ಕೂತ್ಕೊಂಡ ಬೆಳ್ಳಗಿನ ಅಮೃತ ಮಾತು ಕೇಳುತ್ತಾಳೆ. ಕೋಪದಿಂದ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ, ಬಂದವರು ಬಂದ ಕೆಲಸ ನೋಡ್ಕೊಂಡು ಹೋಗ್ಬೇಕು ಹೊರತು ನಮ್ಮನೆ ವಿಷಯದಲ್ಲಿ ತಲೆ ಹಾಕೋದೇನಕ್ಕೋ, ಈ ಸಾವಿತ್ರಿ ಅತ್ತೆಗೆ ಸರಿಯಾಗಿ ಕೊಡ್ತೀನಿ ಎಂದು ಅಂದುಕೊಳ್ಳುತ್ತಾ ಮೊಬೈಲ್ ಅನ್ನ ನೋಡ್ತಾ ಇರ್ತಾಳೆ. ಶಾರದಾ ಸಾವಿತ್ರಿ ಹತ್ರ ಹೀಗಂತಾಳೆ, ಏನಕ್ಕಾದ್ರೂ ಅದೃಷ್ಟ ಇರ್ಬೇಕು ಸಾವಿತ್ರಿ, ನಿಂಗ ಅದೃಷ್ಟ ಇದೆ, ನೀನ್ ಅಜ್ಜಿ ಆದೆ. ನಾನ್ ಅಜ್ಜಿ ಆಗುವ ಅದೃಷ್ಟ ನನ್ನ ಬಿಳಿಯ ಸೊಸೆ ಯಾವಾಗ ತಗೊಂಡ್ ಬರ್ತಾಳೋ ನೋಡ್ಬೇಕು ಎಂದು ಹೇಳುತ್ತಿದ್ದಾಗ ಕಿಚನ್ ಬಾಗಿಲ ಹತ್ರ ನಿಂತ್ಕೊಂಡ ಕಪ್ಪನೆ Anamika ಆ ಮಾತು ಕೇಳಿ ಕಣ್ಣೀರು ಹಾಕುತ್ತಾಳೆ. ಬೆಡ್ರೂಮ್ ಅಲ್ಲಿರುವ ಬೆಳ್ಳನೆ ಅಮೃತ ಹೀಗೆ ಅಂದ್ಕೋತಾಳೆ, ಈಗ ಈಕೆ ಅದೃಷ್ಟಕ್ಕಾಗಿ ನಾನು ಮಕ್ಕಳನ್ನ ಹೆರ್ಬೇಕಾ, ಲೈಟಾಗಿ ತಗೋ ಎಂದು ಅಂದುಕೊಂಡು ತನ್ನ ಫೋನ್ ಕಡೆಗೆ ನೋಡ್ತಾ ಇರ್ತಾಳೆ. ಇನ್ನು ಹಾಲ್ನಲ್ಲಿರುವ ಸಾವಿತ್ರಿ, ಮರ್ತು ಹೋಗದೆ ಬಾ ಅಕ್ಕ, ಬರುವಾಗ ನಿನ್ನ ಕಪ್ಪನೆ ಸೊಸೆನ್ ಕೂಡ ಕರ್ಕೊಂಬಾ. ಅದೇನೇ ಅಷ್ಟು ಪ್ರತ್ಯೇಕವಾಗಿ ಕಪ್ಪನೆ ಸೊಸೆನ ಕರ್ಕೊಂಬ ಅಂತ ಇದೀಯಾ, ಏನ್ ವಿಶೇಷ? Anamika ನೋಡೋದಕ್ಕೆ ಕಪ್ಪಾಗಿದ್ರು ಅವಳ ಮನಸ್ಸು ಬಂಗಾರ ಅಕ್ಕ.
ಅವಳ ಪ್ರೇಮದಲ್ಲಿ ಎಂತಹ ಬೆರಕೆನೂ ಇರೋದಿಲ್ಲ ಎಂದು ಹೇಳುತ್ತಾ ಇದ್ದರೆ ಶಾರದಳಿಗೆ ಮಾತ್ರ ಮೈ ಉರಿತಾ ಇರುತ್ತೆ. ಅದು ಸಾವಿತ್ರಿಗೆ ಅರ್ಥವಾಗುತ್ತೆ. ಬೇಕು ಅಂತ ಮತ್ತಷ್ಟು ಶಾರದಳಿಗೆ ಮೈ ಉರಿಯೋ ಹಾಗೆ ಸಾವಿತ್ರಿ ಹೀಗಂತಾಳೆ, ಅಕ್ಕ, ನನ್ ಸೊಸೆ ಬಸ್ರಿಯಾಗಿದ್ದಾಗ ನಾನು ಇದ್ದಕ್ಕಿದ್ದ ಹಾಗೆ ಊರಿಗೆ ಹೋಗಬೇಕಾದ ಪರಿಸ್ಥಿತಿ ಬಂತು. ಆಗ ಸಹಾಯಕ್ಕಾಗಿ ಅಂತ ನಾನ್ ನಿಮ್ಮನೆಗ್ ಬಂದೆ. ನೀನು ಸಂತೋಷದಿಂದ ನೋಡ್ತಾ ಇರುವ ನಿನ್ನ ಮುದ್ದಿನ ಸೊಸೆ ಇದ್ಲು. ವಿಷಯ ಹೇಳ್ದೆ, ಬಾಯಿಗೆ ಬಂದ ಹಾಗೆ ಮಾತಾಡಿದ್ಲು ಎಂದು ಹೇಳುತ್ತಾ ಇದ್ದರೆ ಶಾರದಾ ಮಧ್ಯದಲ್ಲಿ ಸೇರ್ಕೊಂಡು, ಇನ್ನು ಸಾಕು ಬಿಡೆ ತಂಗಿ, ನಿನಗೆ ಕಪ್ಪನೆ ಸೊಸೆ ಬೇಕು ಅಂದ್ರ ಅವಳನ್ನೇ ಕರೆಸ್ಕೋ, ನಾನು ಬರಲ್ಲ ಆಗ, ಅವಳಂದ್ರೆ ನಿಂಗಿಷ್ಟ. ಅಕ್ಕ, ನೀನು ಈ ಊರಿನ ದೊಡ್ಡವಳಾಗಿ ಬರಬೇಕು, ಒಳ್ಳೆನೆ ಮನಸ್ಸಿರುವ Anamika ಬರಬೇಕು, ಇಬ್ರೂ ಬರ್ಲಿ, Anamika Anamika ಎಂದು ಕರೆಯುತ್ತಾ ಇರುತ್ತಾಳೆ ಸಾವಿತ್ರಿ. ಕಿಚನ್ನಿಂದ Anamika ಕಣ್ಣೀರು ಒರೆಸಿಕೊಂಡು ಅವರ ಹತ್ತಿರಕ್ಕೆ ಬರ್ತಾಳೆ. ಸಾವಿತ್ರಿ ಬೊಟ್ಟಿಡುತ್ತಾಳೆ. Anamika ಸಂತೋಷ ಪಡುತ್ತಾಳೆ. ಆ ದಿನ ನೀನು ಕಾಪಾಡಿದ ಚಿಕ್ಕವನಿಗೆ ನಾಮಕರಣ, ನೀನು ಖಂಡಿತ ಬರಬೇಕು Anamika. ಅತ್ತೆ ಬರ್ತಾ ಇದ್ದಾರಲ್ಲ ಚಿಕ್ಕತ್ತೆ, ಇನ್ನು ನಾನೇನಕ್ಕೆ ಹೇಳಿ? ನೀನು ಕೂಡ ಬರಬೇಕು Anamika. ಬರದೆ ಎಲ್ಗೂ ಹೋಗ್ತಾಳೆ ಸಾವಿತ್ರಿ? ಅಮೃತಳಿಗೆ ಕೂಡ ಬೊಟ್ಟಿಡು, ನಾನು ಆ ಸೊಸೆ ಜೊತೆ ಬರ್ತೀನಿ, ಇವಳ ಜೊತೆ ಬರಲ್ಲ. ಅಮೃತ ಅಮೃತ ಎಂದು ಕರೆದು ಅಮೃತಳನ್ನು ಕರೆಯುತ್ತಾಳೆ ಶಾರದಾ. ಬೆಡ್ರೂಮ್ ಅಲ್ಲಿ ಮೊಬೈಲ್ ನೋಡ್ತಾ ಇರುವ ಅಮೃತ ಈ ಮಾತನ್ನು ಕೇಳ್ತಾಳೆ. ನನಗೆ ಯಾವ ಬೊಟ್ಟು ಬೇಡ ಅತ್ತೆ, ನಾನು ಎಲ್ಲಿಗೂ ಬರಲ್ಲ ಎಂದು ಹೇಳುತ್ತಲೇ ಸಾವಿತ್ರಿ ಶಾರದಳ ಕಡೆಗೆ ನೋಡಿ, ಅತ್ತೆ ಅಂದ್ರೆ ಸ್ವಲ್ಪವೂ ಗೌರವವಿಲ್ಲದ ಆ ಸೊಸೆ ಅಂದ್ರೆ ಯಾಕೆ ನಿಂಗೆ ಅಷ್ಟೊಂದು ಪ್ರೇಮ ನನಗೆ ಅರ್ಥವಾಗ್ತಿಲ್ಲ ಅಕ್ಕ. ಸರಿ ಬಿಡಿ, ಅದೆಲ್ಲ ನನಗೇನಕ್ಕೆ, ನೀವಿಬ್ಬರು ಮರೆತು ಹೋಗದೆ ಬನ್ನಿ ಎಂದು ಹೇಳಿ ಸಾವಿತ್ರಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅಮೃತ, ಹೋಗಿ ರೆಡಿಯಾಗು, ನಾವು ಆ ಫಂಕ್ಷನ್ಗೆ ಹೋಗ್ಬೇಕು. ನಾನು ಕೂಡ ರೆಡಿ ಆಗ್ತೀನಿ ಅತ್ತೆ ಎಂದು Anamika ಆಸೆಯಿಂದ ಹೇಳುತ್ತಾಳೆ. ಆದರೆ ಶಾರದಾ ಯಾವ ಉತ್ತರವೂ ಹೇಳದೆ ಮೌನವಾಗಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅಮೃತ ತನ್ನ ಬೆಡ್ರೂಮ್ ಅಲ್ಲಿ ಕನ್ನಡಿ ಮುಂದೆ ಮೇಕಪ್ ಹಾಕೊಳ್ತಾ ಇರ್ತಾಳೆ. Anamika ಕೂಡ ತನ್ನ ರೂಮಲ್ಲಿ ಮೇಕಪ್ ಮಾಡ್ಕೋತಾಳೆ. ಶಾರದಾ ಒಡವೆ ಹಾಕಿಕೊಂಡು ಹಾಲ್ಗೆ ಬರುತ್ತಾಳೆ. ಮೇಕಪ್ ಹಾಕಿಕೊಂಡು ಅಂದವಾಗಿ ಬಂದ ಸೊಸೆಯರಿಬ್ಬರನ್ನು ನೋಡಿ ಶಾಕ್ ಆಗುತ್ತಾಳೆ. ಬೆಚ್ಚು ಮುಖ ಹಾಕಿಕೊಂಡು ಅಂದವಾಗಿರುವ ತನ್ನ ಇಬ್ಬರು ಸೊಸೆಯಂದಿರನ್ನು ನೋಡ್ತಾ, ಇದೇನು ಇಬ್ಬರು ಒಂದೇ ಮೇಕಪ್ ಹಾಕೊಂಡಿದ್ರಿಂದ ಇಬ್ಬರು ನನ್ನ ಕಣ್ಣಿಗೆ ಒಂದೇ ಹಾಗೆ ಕಾಣಿಸ್ತಾ ಇದ್ದೀರೆ, ಇದರಲ್ಲಿ ಅಮೃತ ಯಾರು Anamika ಯಾರು ಎಂದು ಅನ್ನುತ್ತಿರುವ ಹಾಗೆ ರಮೇಶ್ ಪ್ರಸಾದ್ ಅಲ್ಲಿಗೆ ಬರ್ತಾರೆ. ಶಾರದಾ, ನಿನ್ನ ಇಬ್ಬರು ಸೊಸೆಂದ್ರಲ್ಲಿ ಯಾರು Anamika ಯಾರು ಅಮೃತ ಹೇಳು. ನೀನು ಸರಿಯಾಗಿ ಹೇಳಿದ್ರೆ 10,000 ಕೊಡ್ತೀನಿ, ಇಲ್ಲ ಅಂದ್ರೆ ನೀನು ನನಗೆ 25,000 ಕೊಡ್ಬೇಕು. ಸರಿ ಕಣ್ರಿ ಎಂದು ಹೇಳಿ ಶಾರದಾ ಅಂದವಾಗಿ ತಯಾರಾದ ತನ್ನ ಇಬ್ಬರು ಸೊಸೆಯಂದಿರನ್ನು ಕರೆದುಕೊಂಡು ಲಾನ್ಗೆ ಬರುತ್ತಾಳೆ.
ರಮೇಶ ಪ್ರಸಾದ್ ಕೂಡ ಲಾನ್ಗೆ ಬರ್ತಾರೆ. ಶಾರದಾ ನೀರಿನ ಪೈಪನ್ನು ಎತ್ತಿ ತನ್ನ ಇಬ್ಬರು ಸೊಸೆಯಂದಿರ ಮುಖಕ್ಕೆ ನೀರನ್ನು ಬಿಡುತ್ತಾಳೆ. ಅಷ್ಟೇ, ಇಬ್ಬರು ಸೊಸೆಯರು ಕಪ್ಪಾಗಿರ್ತಾರೆ. ಅದು ನೋಡಿ ಶಾರದಾ ತಲೆ ತಿರುಗಿ ಬಿದ್ದು ಹೋಗ್ತಾಳೆ. ಪ್ರಸಾದ್ ರಮೇಶ್ ಇಬ್ಬರು ನಗುತ್ತಾರೆ. ಅಮೃತ ನಾಚಿಕೆ ಪಡುತ್ತಾ ಅಲ್ಲಿಂದ ಓಡಿ ಹೋಗುತ್ತಾಳೆ. ರಮೇಶ್, ಪ್ರಸಾದ್, ವಿನೋದ್ ಮೂವರು ಸೋಫಾದಲ್ಲಿ ಮಲಗಿಕೊಂಡ ಶಾರದಳನ್ನು ನೋಡ್ತಾ ಇರ್ತಾರೆ. ಶಾರದಾ ಸ್ವಲ್ಪ ಹೊತ್ತಿಗೆ ಕಣ್ತೆರೆದು ಎದ್ದು ಕೂತ್ಕೋತಾಳೆ. ಕಪ್ಪಾಗಿರುವ ಇಬ್ಬರು ಸೊಸೆಂದ್ರು ಅಲ್ಲಿಗೆ ಬರ್ತಾರೆ. ವಿನೋದ್, ಅಮೃತ ಇಬ್ಬರು ಶಾರದಳ ಕಾಲನ್ನು ಹಿಡಿದುಕೊಂಡು, ನನ್ನನ್ನು ಕ್ಷಮಿಸಮ್ಮ, ಕಪ್ಪಾಗಿದ್ರೆ ನೀನು ಸೊಸೆಯಾಗಿ ಒಪ್ಕೊಳ್ಳಲ್ಲ ಅಂತ ಅತ್ತಿಗೆ ಅನಾಮಿಕಳನ್ನು ನೋಡಿದ ಮೇಲೆ ನಂಗೆ ಅರ್ಥವಾಯ್ತು. ಅದಕ್ಕೆ ಅಮೃತಂಗೆ ಇಷ್ಟೆಲ್ಲ ಮೇಕಪ್ ಹಾಕೊಳ್ತಾ ಇಷ್ಟು ಕಾಲ ಹೇಗೋ ಹಾಗೆ ಮ್ಯಾನೇಜ್ ಮಾಡಿದ್ವೆ ಅಮ್ಮ. ಈ ವಿಷಯ ತಿಳಿಯದೆ ನಾನು ಅನಾಮಿಕಳನ್ನು ಕಪ್ಪಾಗಿದ್ದೀ ಅಂತ ಎಷ್ಟು ಕಷ್ಟ ಕೊಟ್ಟೆ ಅಲ್ಲ ಎಂದು ಅನಾಮಿಕಳ ಕಡೆಗೆ ನೋಡುತ್ತಾ, ನನ್ನನ್ನು ಕ್ಷಮಿಸೇ ದೊಡ್ಡ ಸೊಸೆ ಎಂದು ಅನ್ನುತ್ತಾಳೆ. ಅಯ್ಯೋ ಅತ್ತೆ, ಅಷ್ಟೆಲ್ಲ ದೊಡ್ಡ ಮಾತೇಕೆ, ಬನ್ನಿ ಹೊರಗಡೆ ಸಾವಿತ್ರಿ ಚಿಕ್ಕತ್ತೆ ನಮಗಾಗಿ ಎದುರು ನೋಡ್ತಾ ಇರ್ತಾಳೆ ಎಂದು ಹೇಳುತ್ತಲೇ ಶಾರದ ಬೆಚ್ಚಿ ಬಿದ್ದು, ಅಮ್ಮೋ ನನ್ನ ಇಬ್ಬರು ಸೊಸೆಯಂದ್ರು ಕಪ್ಪನೆ ಸೊಸೆಯಂದ್ರು ಅಂತ ತಿಳಿದ್ರೆ ಸಾವಿತ್ರಿ ನನ್ ಜೊತೆ ಆಡ್ಕೋತಾಳಮ್ಮ, ನಾನ್ ಬರಲ್ಲ ಎಂದು ಅಲ್ಲಿಂದ ಓಡಿ ತನ್ನ ರೂಮ್ ಒಳಗೆ ಹೋಗಿ ಬಾಗಿಲು ಹಾಕೋತಾಳೆ. ಅದು ನೋಡಿ ಎಲ್ಲರೂ ತಮಾಷೆಯಾಗಿ ನಗ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ನಮಸ್ತೆ, ಬಾಯ್.